ನೋಡಿ ಫ್ರೆಂಡ್ಸ್, ಬದನೆಕಾಯಿ ಬಜ್ಜಿ ರೆಡಿ ಆಗೈತೆ. ಇವಾಗ ತಟ್ಟೆಗೆ ತೆಗೆದು ಇದೇ ಪಾತ್ರೆಗೆ ಒಗ್ಗರಣೆ ಹಾಕ್ಬೇಕು. ಅನ್ನನೂ ಮಾಡಿಟ್ಟಿದ್ದೀನಿ, ಇಲ್ಲಿ ಇವು ಕೊಯ್ದಿಟ್ಟಿದ್ದೀನಿ. ನೋಡಿ, ಬದನೆಕಾಯಿ ಬಜ್ಜಿ ಇದೆ ಇವತ್ತಿನ ಊಟ. ಭಾಳ ದಿವಸ ಆಗಿತ್ತು ಬದನೆಕಾಯಿ ಬಜ್ಜಿ ಮಾಡ್ದ, ಅದಕ್ಕೆ ಇವತ್ತು ಮಾಡೋಣ ಅಂತೇಳಿ ಹೋಗಿ ತಕ್ಕ ಬಂದಿದ್ದು ನೋಡಿ. ಗುರು, ರಾತ್ರಿ ಕುಕ್ಕರ್ ಸಿಡ್ದೋಗ್ಬಿಟ್ಟಿತ್ತು. ನೋಡ್ಬೋದು, ಇಲ್ಲೆಲ್ಲ ಅಕ್ಕಿ ಅನ್ನ ಬಿದ್ದೈತೆ.
ಸ್ವಾಗತಂ ಸುಸ್ವಾಗತ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ವಾಡಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಖಾಲಿ ಮಾಡಿ ಬಂದು ಇಲ್ಲಿ ನಿಂತಿದ್ದೀನಿ ನೋಡಿ. ಇಲ್ಲಿ ಜಾಗ ಸಿಕ್ಕಿದ್ದೆ ಹೆಚ್ಚಾತ್ ನಮಗೆ. ಇಲ್ಲಿ ಯಾವನ್ನ ಗಾಡಿ ಹಾಕಿದ್ರೆ ಜಾಗ ಇರಲಿಲ್ಲ. ಇಲ್ಲೊಂದು ಅಣ್ಣಾಚಿ ಗಾಡಿ ಇತ್ತು, ನನಗೆ ಇಲ್ಲಿ ಜಾಗ ಇತ್ತು, ತಂದು ಇಲ್ಲಿ ಹಾಕಿದೆ. ಇವಾಗ 10 ಗಂಟೆ ಆಗೈತೆ. ಟೀ ಕುಡಿಬೇಕು, ಟ್ರಾನ್ಸ್ಪೋರ್ಟ್ನರ್ ನೋಡ್ಬೇಕು. ಟ್ರಾನ್ಸ್ಪೋರ್ಟ್ನರ್ ಇನ್ನೂ ಬಂದಿರಲ್ಲ. ಇಲ್ಲೆಲ್ಲ ಆಲ್ಮೋಸ್ಟ್ ಕರ್ನಾಟಕ ಗಾಡಿನೇ ಬರೋದು. ಟ್ರಾನ್ಸ್ಪೋರ್ಟನ್ನು ಕರ್ನಾಟಕ ಟ್ರಾನ್ಸ್ಪೋರ್ಟೇ ಇರೋದು. ನಮ್ಮ ಸ್ನೇಹಿತ ಬರ್ತನಂತ ಹೇಳಿದ್ದ ರೋಲೆಕ್ಸು, ಬಂದಿಲ್ಲ ಅವನು. ಎಲ್ಲದನ್ನು ಫೋನ್ ಮಾಡ್ಬೇಕು ನೋಡಿ. ಇನ್ನು ಆಫೀಸ್ನವ್ರು ಬಂದಿಲ್ಲ, ಬಾಕ್ಲೆ ತೆಗ್ದಿಲ್ಲ. ಫಸ್ಟ್ ಟೀ ಕುಡಿಯೋಣ, ಟೀ ಕುಡಿದು ಆಮೇಲೆ ನೋಡೋಣ ಅಂತ. ಟೀ ಕುಡಿದು ಬಂದೆ ಗುರು, ರಾತ್ರಿ ಕುಕ್ಕರ್ ಸಿಡ್ದೋಗ್ಬಿಟ್ಟಿತ್ತು. ನೋಡ್ಬೋದು, ಇಲ್ಲೆಲ್ಲ ಅಕ್ಕಿ ಅನ್ನ ಬಿದ್ದೈತೆ ನೋಡಿ. ಈ ಮೀಟರ್ ಬೋರ್ಡ್ ಮೇಲೆ ಇನ್ನೂ ಕ್ಲೀನೇ ಮಾಡಿಲ್ಲ, ಎಲ್ಲ ಸಿಡ್ದು ಬಿಟ್ಟಿತ್ತು ಸುಮ್ಮನೆ. ನನಗೆ ಮ್ಯಾಲೆಲ್ಲ ಸಿಡ್ದಿತ್ತು, ಕ್ಲೀನ್ ಮಾಡಿದ್ವಿ ನೋಡಿ. ಇದೆಲ್ಲ ಬಿದ್ದೈತಿ, ಇನ್ನ ಸರಿ ಕ್ಲೀನ್ ಮಾಡಿಲ್ಲ. ಎಲ್ಲ ಹೋಗಿ ಹೋಟ್ಲ್ ಹತ್ರ ಹೋದಾಗ ಕ್ಲೀನ್ ಮಾಡೋದು. ಮ್ಯಾಗಲ್ದೊಂದೇ ಕ್ಲೀನ್ ಮಾಡ್ಕೊಂಡು ಒಂಚೂರು ಅನ್ನ ಉಳ್ದಿತ್ತು, ಅದನ್ನೇ ಊಟ ಮಾಡಿದ್ವಿ. ಬೇಳೆ ಸಾರು ಐತೆ, ರಾತ್ರಿ ಮಾಡಿದ್ದು. ಇವಾಗ ಅದ್ರ ಜೊತೆಗೆ ಒಂಚೂರು ಅನ್ನ ಮಾಡ್ಕೊಂಡ್ರೆ ಸಾಕು, ಮಧ್ಯಾಹ್ನಕ್ಕೆ ಆಗುತ್ತೆ. ನೋಡಿ, ಬೇಳೆ ಸಾರು ಐತಿ ಇನ್ನ. ಸಾಂಬಾರು ಕೆಟ್ಟೋಗಿಲ್ಲ, ಚೆನ್ನಾಗೈತೆ. ನೋಡಿ, ಅಲ್ಲೆಲ್ಲ ಅಕ್ಕಿ ಕಾಣ್ತಿದೆ ನೋಡಿ. ಎಲ್ಲದು ಎಲ್ಲ ಅದು ಎಲ್ಲಿ ನೋಡಿದ್ರು ಅಕ್ಕಿನೇ ಕಾಣ್ತಿರೋದು. ಹಂಗೆ ಸಿಡಿದ್ಬಿಟ್ಟಿದ್ದು ಗುರು. ನಾನು ಇಲ್ಲಿಟ್ಟಿದ್ದು, ಅದು ಸೀಟಿ ಹೊಡಿಲಿಲ್ಲ, ಅಲ್ಲಿಗೆ ಹೋಗಿ ಬಿದ್ದಿತ್ತು ನೋಡಿ. ಅಲ್ಲೆಲ್ಲ ಅನ್ನ ಚೆಲ್ಲೈತೆ ಇನ್ನ. ಇವಾಗ ಒಂಚೂರು ಅನ್ನ ಐತೆ, ಅದನ್ನ ತೆಗ್ದು ಅನ್ನ ಮಾಡೋಣ ಬನ್ನಿ. ಅಡುಗೆ ಮಾಡ್ಕೊಂಡು ಊಟ ಮಾಡಿದೆ. ಊಟ ಮಾಡಿ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ. ಹೆಡ್ಲೈಟ್ ಬಲ್ಬ್ ಹೋಗಿದ್ದಾವೆ, ಹಂಗೆ ಒಂದು ನಾಲ್ಕು ಹೆಡ್ಲೈಟ್ ಬಲ್ಬ್ ತಗೊಂಬರ್ಬೇಕು. ಆಟೋಮೊಬೈಲ್ಸ್ ಓಪನ್ ಇರಲಿಲ್ಲ ಗುರು, ಆವಾಗಲೇ ಹೋಗಿದ್ದೆ. ಇಲ್ಲೊಂದು ಐತೆ ಅಪೋಸಿಟು, ಅದು ಬ್ಯಾಟ್ರಿ ಅಂಗಡಿ, ಅಲ್ಲಿ ಸಿಗಲ್ಲ. ಇವಾಗ ಇಲ್ಲಿ ಎಲ್ಲಿ ಸಿಗ್ತಾ ಹುಡುಕ್ಬೇಕು ಗುರು. ಆ ಕಡೆ ಒಂದೈತೆ ಜಯದುರ್ಗ ಆಟೋಮೊಬೈಲ್ಸ್.
ಇಲ್ಲಿನೂ ಮಸ್ತ್ ಅದಾವ ಕೆಳಗಡೆ. ನೋಡೋಣ ಯಾವ್ದಾರ. ಅದು 24 ಅವರ್ಸಿಂದ ಬೇಕಾಗಿರೋದು ನಮಗೆ, ಫುಲ್ ಫೋಕಸ್ ಬರಬೇಕು. ಅದ್ರಾಗೆ ಸಿಂಗಲ್ ಆಗಿಬಿಟ್ಟಿದ್ದಾವೆಲ್ಲ. ಒಂದೇ ಸಲ ನಾಲ್ಕು ಹೊಸ ಹಾಕ್ಬಿಡೋಣಂತ. ಸ್ಕ್ರೂ ಡ್ರೈವರ್ ತಕೊಂಡು ಹೋಗೋಣ ಬನ್ನಿ. ಫಸ್ಟ್ ಹೆಡ್ಲೈಟ್ ಹಾಕಿ ಆಮೇಲೆ ಆಫೀಸ್ಗೆ ಹೋಗೋಣ. ನಾಲ್ಕು ಹೆಡ್ಲೈಟ್ ಬಲ್ಬ್ ತಕೊಂಡೆ ಹೊಸ. ಒಂದು ಸ್ಕ್ರೂ ಡ್ರೈವರ್ ತಗೊಂಡೆ. ಸ್ಕ್ರೂ ಡ್ರೈವರು ಮೊನ್ನೆ ಯಾವುದೋ ಯಾರೋ ಇಸ್ಕೊಂಡಿದ್ರು ಗುರು, ವಾಪಸ್ಸು ಕೊಡಲಿಲ್ಲ. ಅದಕ್ಕೆ ಇನ್ನೊಂದು ಹೊಸ ತಕೊಂಬಂದೆ. ಇದು ಯಾಕೋ ಸೆಲ್ಫಿ ಕ್ಯಾಮ್ರಾದಾಗೆ ಧೂಳು ಹಾಕ್ಬಿಟ್ಟದೆ, ಕ್ಲೀನ್ ಮಾಡ್ಬೇಕು. ಹೆಡ್ಲೈಟ್ ಬಲ್ಬ್ ಎಲ್ಲ ಹೋಗಿದ್ದಾವೆ, ಹಾಕೋಣ. ಒಂದೇ ಬರ್ತಿರೋದು, ಅದ್ರಾಗೆ ಬಂದಿನ ಮಳೆಗೆ. ಮಳೆಗೆ ಬಂದು ರೋಡಾಗ ವೈಟ್ ಪಟ್ಟಿ ಇವು ಇರ್ತಾವಲ್ಲ, ರೆಡ್ಡು ಡಿವೈಡರ್ ಥರ ಟೋಲ್ ಗೇಟ್ನಾಗೆ, ಅವು ಆದಿಲಾಬಾದ್ ಹತ್ರ ಒಂದು ಎಂಟು ಹತ್ತು ಇಟ್ಟಿದ್ರು ರೋಡ್ನಾಗೆ. ಅಂದರೆ ಅಲ್ಲಿ ರೋಡ್ ಗುಂಡಿ ಬಿದ್ದತ್ತಂತ ಇಟ್ಟಿದ್ರು. ರೈಟ್ ಸೈಡಿಗೆ ಕಾಣ್ದಂಗೆ ಬಂದು ಅದ್ರ ಮೇಲೆ ಹೋಗ್ಬಿಟ್ಟು ಎಲ್ಲ ಪಟ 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 ಅಂತ ಹೊಡೆದೋಗ್ಬಿಟ್ವು. ನಮ್ಮ ಗಾಡಿಗೆ ಏನಾಗಲಿಲ್ಲ ಅವಾಗ, ನಮ್ಮ ಗಾಡಿಗೆ ಏನಾಗಲಿಲ್ಲ. ಇದೊಂಚೂರು ನಂಬರ್ ಪ್ಲೇಟ್ ಬೆಂಡ್ ಆಯ್ತು ಅಷ್ಟೇ. ಇದ್ಯಾವುದೋ ಹೊಡೆದೋಗ್ಬಿಟ್ಟತ್ ಗುರು ಯಾಕೋ. ಇದನ್ನ ತರಿಸ್ಬೇಕು ಮತ್ತೆ, ತಮಿಳ್ನಾಡಿಂದಾನೇ ತರಿಸ್ಬೇಕು. ಇಲ್ಲಿ ದುರ್ಗದಾಗ ಸಿಕ್ಕರೆ ನೋಡೋದು. ಇಂಡಿಕೇಟ್ರು ಎರಡು ಕಡೆದು ಹೊಡೆದೋಗ್ಬಿಟ್ಟತೆ, ಅದು ಹೊಡೆದೋಗೈತೆ. ಇವಾಗ ಸದ್ಯಕ್ಕೆ ಈ ಕಡೆ ಎರಡು ಹೆಡ್ಲೈಟ್ ಹಾಕೋಣ, ಇನ್ನು ಎರಡು ಇಲ್ಲಿ ನೀರದಾವ, ಆಮೇಲೆ ನೋಡೋಣ ಅಂತ ಅಲ್ಲೆಲ್ಲ ಹೋದಾಗ. ಇವನ್ನ ಒಂಚೂರು ಟೈಟ್ ಮಾಡ್ಕೋಬೇಕು ಗುರು. LED ಲೈಟ್ನ ಹಿಂಗಿಟ್ಟು, ಅಂದರೆ ನಾವೇ ಹೇಳಿ ಮಾಡಿಸಿದ್ದು, ಒಂಚೂರು ಲೂಸ್ ಇರ್ಬೇಕು ಅಂತೇಳಿ. ಯಾಕಂದರೆ ಈ ಥರ ಮುಚ್ಚಕ್ಕೆ ಈ ಥರ ಹಾಕಕ್ಕೆ ಮಾಡ್ಕೊಂಡಿದ್ದು. ಇವಾಗ ಏನು ಮಾಡೋಣ ಅಂದರೆ ಇಷ್ಟಕ್ಕೆ ಬಿಟ್ಟು ಟೈಟ್ ಮಾಡೋಣ. ಆ ಕಡೆದು ಈ ಕಡೆಗೆ ಹಾಕ್ಬೇಕು. ಇವಾಗ ಅಲ್ಲಿ ಬಿಚ್ಚಕ್ಕೆ ಜಾಗನೇ ಇಲ್ಲ, ಕೆಸರು ಎಲ್ಲನ. ಲೋಡಿಂಗ್ ಪಾಯಿಂಟ್ನಾಗೆ ರೆಡಿ ಮಾಡ್ಕೊಂಡ್ರಾತು. ಫಸ್ಟು ಎರಡು ಬಲ್ಪ್ ಹಾಕೊಂಡು ಬನ್ನಿ.
The next day.
Good morning ಗೆಳೆಯರೇ, ಇದು ಎರಡನೇ ದಿವಸ. ನಿನ್ನೆ ಗಾಡಿ ಲೋಡೇ ಆಗಲಿಲ್ಲ. ಲೋಡ್ ಬಂದಿತ್ತು, ನಾನೇ ಬೇಡ ಅಂದೆ. ಯಾಕಂದರೆ ಅದು ಕ್ಯಾಲಿಕಟ್ಟಿಗೆ ಬಂದಿತ್ತು ಲೋಡು. ಕ್ಯಾಲಿಕಟ್ಟಿಗೆ ಬಾಡಿಗೆ ಕಮ್ಮಿ ಇತ್ತು. 38ಕ್ಕೆ ನಾನು ಹೋಗಲ್ಲ ಅಂದೆ. 36ಕ್ಕೆ ಕಣ್ಣೂರ್ಗೆ ಹೋಗಿದ್ನಿ, 38ಕ್ಕೆ ಕ್ಯಾಲಿಕಟ್ಟಿಗೆ ಹೆಂಗೆ ಹೋಗ್ಬೇಕು? ಮತ್ತೆ 200 ರೂಪಾಯಿಗೆ 100 ಕಿಲೋಮೀಟ್ರ್ ಯಾಕೆ ಹೋಗ್ಬೇಕು ಅಂತೇಳಿ ನಾನು ಬೇಡ ಅಂದರೆ, ಅದ್ರಾಗೂ ಫುಲ್ ಮಳೆ ಬೇರೆ ಬರ್ತತೆ. ಅದು ಕ್ಯಾಲಿಕಟ್ಟಿಗೆ ರೋಡ್ ಬೇರೆ ಸರಿ ಇಲ್ಲ, ಡೀಸೆಲ್ ಮುಕ್ಲಾರ ಕುಡಿತತೆ ಅಂತೇಳಿ ಬೇಡ ಅಂತಂದು DOC ಕೇಳಿದೆ, DOC ಬರಲೇ ಇಲ್ಲ. ನಿನ್ನೆ ವಿಡಿಯೋ ಮಾಡೋ ಮೂಡೇ ಇರಲಿಲ್ಲ. ಒಂದು ಸ್ವಲ್ಪ ವೀಡಿಯೋ ಬ್ಯಾಲೆನ್ಸ್ ಭಾಳ ಇದ್ದು, ಅದಕ್ಕೆ ಎಲ್ಲ ಎಡಿಟ್ ಮಾಡಿದೆ. ಇವಾಗ ತರಕಾರಿ ತಗೊಂಡು ಗಾಡಿ ಹತ್ರ ಹೋಗ್ತಾ ಇದೀನಿ ನೋಡಿ, ಅಡುಗೆ ಮಾಡಬೇಕು. ಗಾಡಿ ಹತ್ರ ಹೋಗಿ ಸಿಗೋಣ ಬನ್ನಿ. ಇಲ್ಲಿ ಹಿಂಗೆ ರೋಡ್ನಾಗ ಮೊಬೈಲ್ ಹಿಡ್ಕೊಂಡು ಓಡಾಡಕ್ಕೆ ಭಯ ಆಗ್ತದೆ ಗುರು. ಯಾಕಂದ್ರೆ ಯಾರು ಬೈಕ್ನಾಗ ಬಂದು ಎಲ್ಲಿ ಕಸ್ಕೊಂಡು ಹೋಗ್ತಾರಂತ ಗೊತ್ತಾಗೋದಿಲ್ಲ.
ಅಂತ ಕಳ್ಳರ ಮಕ್ಕಳು. ಅಹಮದಾಬಾದಾಗೆ ನನಗೆ ಆಗಿದೆ ಅನುಭವ. ಅಂದರೆ ನನ್ನ ಮೊಬೈಲ್ ಕಸ್ಕೊಂಡು ಹೋಗಿಲ್ಲ, ನನ್ನ ಜೊತೆಗಿರೋರು ಕಸ್ಕೊಂಡು ಹೋಗಿರೋದು. ಹುಬ್ಳಿ ಡ್ರೈವರ್, ಹುಬ್ಳಿ ಗಾರ್ಡನ್ ಪಾಪ ಹೊಸ ಮೊಬೈಲ್ ತಗೊಂಡಿದ್ನಂತೆ. ಫೋನಾಗ ಮಾತಾಡ್ಕೊಂಡು ಬರೋನು, ಬೈಕ್ನಾಗ ಬಂದು ಹಂಗೆ ಕಸ್ಕೊಂಡು ಹೋಗಿದ್ರು. ಅವಾಗ್ಲಿದ್ದ ಯಾರು ಅದೆಲ್ಲ ಜಾಗ ಇದ್ರು ಮೈ ಮೇಲೆ ಬರ್ತಾನೆ ಇಂಡಿಕೇಟರ್ ಹಾಕೊಂಡು. ಅಯ್ಯೋ ನನ್ನ ಮಗ. ಸರ್ವಿಸ್ ರೋಡಿಗೆ ಹೋಗೋಣ ನಾವು, ಮೇನ್ ರೋಡ್ನಾಗ ಹೋಗೋದು ಬೇಡ, ಇದ್ರ ಮೇಲೆ ಹೋದ್ರೆ ಆಯ್ತು. ತರಕಾರಿ ಏನೂ ಇರಲಿಲ್ಲ, ತರಕಾರಿ ತರೋಣ ಅಂತೇಳಿ ಹೋಗಿದ್ದೆ. ಇಲ್ಲೇ ಒಂದು 500 ಮೀಟ್ರು ಮಾರ್ಕೆಟು. ಎಲ್ಲ ತಕ್ಕೊಂಡೆ. ಟೊಮೆಟೊ ಹಣ್ಣು ಒಂದು ತಕೊಂಡ್ಲಿಲ್ಲ, ಟೊಮೆಟೊ ಹಣ್ಣು ಇರಲ್ಲ, ಕೊಳ್ತೋಗ್ತವೆ. ಒಬ್ಬನೇ ಎಲ್ಲ ಇರೋದು, ಜಾಸ್ತಿ ಏನು ಖರ್ಚಾಗಲ್ಲ. ಇಬ್ಬರಿದ್ದಿದ್ರೆ ಜಾಸ್ತಿ ಹೋಗೋದು. ನಮ್ಮ ದರ್ಶು ಬೇರೆ ಎಕ್ಸಾಮ್ ಬರೆಯೋಕೆ ಹೋಗಿದ್ದಾನೆ, ಅವನಿನ್ನ ಬರೋದು ಡೌಟು ಅಂತಾನೆ. ಯಾಕಂದರೆ ಮನೆಗೆ ಅವ್ರ ಮಮ್ಮಿ ಬೇಡ ಅಂದ್ರಂತೆ, ಸೇಮ್ ಅಲ್ಲೇ ಇರು, ಆಮೇಲೆ ಕೇಳ್ಕೊಂಡು ಬಾರಪ್ಪ ಅಂದ್ರೆ ಹಂಗೆ ಹೇಳ್ದಲ್ಲೇ ಕೇಳ್ದಲ್ಲೇ ಬರಬೇಡ ಅಂತ ಹೇಳ್ದೆ ನಾನು. ಸರಿ ಆಯಿತು ಅಂತೇಳಿ ಮೊನ್ನೆ ತುಮಕೂರಲ್ಲಿ ಸಿಕ್ಕಿದ್ದ ನನಗೆ, ಲೋಡ್ಗೆ ಹೋದಾಗ ಬಂದು ಮಾತಾಡಿಸಿ ಹೋದ. ಅವ್ನು ಮಾತಾಡ್ಸೋಕ್ಕೆ ಇದು ಲೋಡ್ ಮಾಡ್ಕೊಂಡು ಬರ್ಬೇಕಾದ್ರೆ ಸಿಕ್ಕಿದ್ದವ್ನು ನನಗೆ, ಮಾತಾಡಿಸಿ ಹೋದ. ನಾನು ನಿಂತತ್ ನೋಡಿ ಗುರು, ನಮ್ಮ ಗಾಡಿ ಎಷ್ಟು ಕೆಸರೈತೆ ಅಂದ್ರೆ ಇಲ್ಲೆಲ್ಲ ಪಕ್ಕದಾಗ ಬರೋಕ್ಕೆ ಆಗಲ್ಲ, ಫುಲ್ ಕೆಸರಾಗ್ಬಿಟ್ಟತೆ ಗಾಡಿ ಎಲ್ಲ. ಈ ಕಡೆ ಒಂಚೂರು ಜಾಗ ಐತಂದ್ರೆ ಯಾರೋ ಕಳ್ಳೆ ಇಕ್ಕಿಬಿಟ್ಟಿದಾರೆ. ಇಲ್ಲಿ ಹೋಗೋಣಂದ್ರೆ ಈ ಕಡೆ ಎಲ್ಲ ಸುತ್ತರ್ಕೊಂಡು ಹೋಗಿ ಇಲ್ಲೇ ಹೆಂಗೋ ನೀರು ಬರ್ತವೆ, ಇಲ್ಲಾಂದ್ರೆ ಅಲ್ಲಿ ಆಫೀಸ್ ಹತ್ರ ಬರ್ತವೆ. ಇಲ್ಲಿ ನಿಂತಿದೆ ನೋಡಿ, ಒಂದು ಬಕೆಟ್ ನೀರು ಹಿಡ್ಕೋಬೇಕಷ್ಟೇ. ನಿನ್ನೆ ಹಿಡ್ಕೊಂಡ ಇದ್ದಾವೆ. ಕುಡಿಯೋ ನೀರಂತೂ ಗುರು ಬರ್ಬೇಕಾದ್ರೆ ಅಲ್ಲೆಲ್ಲ ಅನಂತಪುರ್ನಾಗ ತುಂಬ್ಕೊಂಡಿದ್ದು ನೀರು ಖಾಲಿನೇ ಆಗಿಲ್ಲ ಇನ್ನು. ನೀರ್ನೇನು ಬಂದಿದ್ದ ಪಾಪ ಹೋಗಿದ್ದಾನೆ ಬಂದು. ಇವಾಗ ಬನ್ನಿ, ತೊಳಿ ಐಟಮ್ ಎಲ್ಲ ತೊಳ್ದು ಅಡುಗೆ ಮಾಡೋಣ. ಉಳ್ಳಾಗಡ್ಡೆ, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಸುಲ್ದು ಇಟ್ಕೊಂಡಿದ್ದೀನಿ. ಇಲ್ಲಿ ಬದನೆಕಾಯಿ, ಟೊಮೆಟೊ ಹಣ್ಣು ಎಲ್ಲ ಬೇಯಿಸಕ್ಕೆ ಇಟ್ಟಿದ್ದೀನಿ. ಅಲ್ಲಿಗೆ ಒರೆಸ್ಕೊಳ್ಳೋಣ ಗುರು. ಆಲ್ಮೋಸ್ಟ್ ಎಲ್ಲ ಬೆಂದಿರ್ಬೇಕೇನೋ ನೋಡೋಣ. ನೋಡಿ, ಎಲ್ಲ ಬೆಂದಿದ್ದಾವಿನ್ನ. ಆಲೂಗಡ್ಡೆ ಬೇಯಲ್ಲ ಗುರು, ಜಲ್ದಿ ಬೇಯಬೇಕು. ಇನ್ನೊಂದ್ ಸ್ವಲ್ಪ ಕುದೀಲಿ. ಇವಾಗ ಅದನ್ನ ಏನು ಮಾಡ್ತೀವಿ ಅಂದರೆ ನಾವು ಅದನ್ನೆಲ್ಲ ತಕ್ಕೊಂಡು ಕ್ಲೀನಾಗಿ ಕುಟ್ಟಿ ಆಮೇಲೆ ಒಗ್ಗರಣೆಗೆ ಹಾಕೋದು. ಇವಾಗ ಒಂದು ಪ್ಲೇಟ್ ತಗೊಂಬೇಕು, ಪ್ಲೇಟ್ನಾಗ ಹಾಕ್ಕೊಂಡು ಮತ್ತೆ ಪಾತ್ರೆಗೆ ಹಾಕ್ಕೊಂಡು ಎಲ್ಲ ಕುಟ್ಟಿ ಅದೇ ತಟ್ಟೆಗೆ ಇಕ್ಕನ. ತೆಗಿಯೋಣ ಬನ್ನಿ ಫಸ್ಟ್ ಕಡೆಗೆಲ್ಲ. ನೋಡಿ ಫ್ರೆಂಡ್ಸ್, ಬದನೆಕಾಯಿ ಬಜ್ಜಿ ರೆಡಿ ಆಗೈತೆ. ಇವಾಗ ತಟ್ಟೆಗೆ ತೆಗೆದು ಇದೇ ಪಾತ್ರೆಗೆ ಒಗ್ಗರಣೆ ಹಾಕ್ಬೇಕು. ಅನ್ನನೂ ಮಾಡಿಟ್ಟಿದ್ದೀನಿ, ಇಲ್ಲಿ ಇವು ಕೊಯ್ದಿಟ್ಟಿದ್ದೀನಿ ನೋಡಿ. ಬದನೆಕಾಯಿ ಬಜ್ಜಿ ಇದೆ ಇವತ್ತಿನ ಊಟ. ಭಾಳ ದಿವಸ ಆಗಿತ್ತು ಬದನೆಕಾಯಿ ಬಜ್ಜಿ ಮಾಡ್ದ, ಅದಕ್ಕೆ ಇವತ್ತು ಮಾಡೋಣ ಅಂತೇಳಿ ಹೋಗಿ ತಕ್ಕ ಬಂದಿದ್ದು ನೋಡಿ. ನೋಡಿ ಸ್ನೇಹಿತರೆ, ಇದು ಬದನೆಕಾಯಿ ಬಜ್ಜಿ ರೆಡಿ ಆಗೈತೆ. ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಒಂಚೂರು ಧನಿಯಾ ಪುಡಿ, ಒಂಚೂರು ಗರಂ ಮಸಾಲೆ, ಮತ್ತು ಒಂಚೂರು ಖಾರದ ಪುಡಿ ಹಾಕಿದ್ನಿ. ಅದು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು ನಮಗೆ. ಇವಾಗ ಒಗ್ಗರಣೆ ಕುದೀತಾ ಐತೆ ನೋಡಿ, ಗಟ್ಟಿ ಆಗೈತೆ. ಇದ್ರ ಜೊತೆಗೆ ಒಂಚೂರು ನೀರು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ. ಅಂದರೆ ಗಟ್ಟಿಗೆ ಆಗ್ಬಿಡ್ತೈತಲ್ಲ. ಮೂರು ಸಲ ಊಟ ಮಾಡ್ಬೋದು, ನಾನು ಒಬ್ಬನೇ ಅಲ್ಲ ಇರೋದು, ಆರಾಮಾಗಿ ಎರಡು ಮೂರು ಸಲ ಊಟ ಮಾಡ್ಬಿಡ್ತೀನಿ ನೋಡಿ ಇದ್ರಾಗೆ. ಇವಾಗ ಇದು ನಿಲ್ಲಿಸಿ ಫ್ರೆಶ್ ಆಗಿ ಬರ್ಬೇಕು ಗುರು. ಇನ್ನು ಇಲ್ಲೇ ಎದುರಿಗೆ ನೀರು ಬರ್ತವೆ, ಬನ್ನಿ ಮುಗೀತಿದ್ರ ಕೆಲಸ. ಸ್ನೇಹಿತರೆ, ಬದನೆಕಾಯಿ ಬಜ್ಜಿ, ಅನ್ನ ಈ ಥರ ಆಗಿದೆ. ಬರ್ರಿ ಯಾರನ್ನ ಊಟ ಮಾಡ್ರಿ ಎಲ್ಲರೂ. ನಮಗಂತೂ ಸೂಪರ್ ಇದೆ. ಇದ್ರ ಜೊತೆಗೆ ಇದೊಂದು ಸ್ವಲ್ಪ ಯಾವ್ದು ಗೊತ್ತಾ, ಪುದೀನ ಚಟ್ನಿ ಅಂತ. ಯಾವ್ದು ಗೊತ್ತಾ ಗುರು, ಅದ್ರ ಜೊತೆಗೆ ಇದೊಂದು, ಇದು ಮೊನ್ನೆ ತಗೊಂಡಿದ್ದು ಹಿರಿಯೂರಾಗೆ 3 ಡಬ್ಬಿ ತಗೊಂಡಿದ್ದೆ. ಅಂದ್ರೆ ಭಾಳ ಚೆನ್ನಾಗಿರುತ್ತೆ ಅದು ಅನ್ನಕ್ಕೆ. ಬನ್ನಿ ಊಟ ಮಾಡಿ ಸಿಗೋಣ. ಕೋಲಾರಿಗೆ ಲೋಡಿಂಗ್ ಕನ್ಫರ್ಮ್ ಆಗೈತೆ ಶಾಲಿಮಾರ್ ಫ್ಯಾಕ್ಟ್ರಿಗೆ. ಇಲ್ಲಿ ಶಾಲಿಮಾರ್ಗೆ ಹೋಗಿ ತುಂಬಬೇಕು. ಡೈರೆಕ್ಟ್ ಮಾಲು, ಶಾಂಪಲ್ ಇಲ್ಲ ಏನಿಲ್ಲ, ಓದೈಟಿ ಖಾಲಿ ಆಗ್ತತೆ. ಅಂದ್ರೆ ಇಲ್ಲಿ 50 ಕಿಲೋಮೀಟರ್, ಒಂದು 40 ಕಿಲೋಮೀಟ್ರ್ ಹೋಗಿ 40 ಕಿಲೋಮೀಟ್ರ್ ಬರ್ಬೇಕು ಲೋಡಿಗೆ. ಲೋಡ್ ಮಾಡ್ಕೊಂಡು ಬರೋ ದಾರಿಗಾಗಿದ್ರೆ ಚೆನ್ನಾಗಿತ್ತು. ಬರೋ ದಾರಿ ಅಂದರೆ ಹೋಗ್ತಾ ಬುಟ್ಟಿಬೋರಿಂದ ಹಿಂದಕ್ಕಿತ್ತು. ಇಲ್ಲಿಂದ 50 ಕಿಲೋಮೀಟ್ರು ಬುಟ್ಟಿಬೋರಿ, ಅಲ್ಲಿಂದ ಹಂಗೆ ಹೋಗೋದಾಯ್ತು. ಅಲ್ಲಿಂದ ಇವಾಗ ಹೋಗ್ತಿರೋ ಬಾಡಿಗೆಗೂ, ನಾನು ಲಾಸ್ಟ್ ಟೈಮ್ ಒಂದು ಟ್ರಿಪ್ ಅಲ್ಲಿಂದ ತುಂಬ್ಕೊಂಡು ಹೋಗಿದ್ದೆ, ಆ ಬಾಡಿಗೆಗೂ ಈ ಬಾಡಿಗೆಗೂ 300 ರೂಪಾಯಿ ಕಮ್ಮಿ. ಇದಕ್ಕೆ ಬೆಂಗಳೂರಿಗೆ 2500 ಹೋಗ್ತೈತಿ ಇಲ್ಲಿಂದ, 2600, 2500 ಅಷ್ಟೇ ಹೋಗ್ತಿರೋದು. ಮಾರ್ಕೆಟ್ ಇಲ್ಲ, ಮಳೆ ಬೇರೆ. ಏನಾರ ಕೇಳಿದರೆ ಅದೇ ಫ್ಯಾಕ್ಟ್ರಿಯಿಂದ ಜಾಸ್ತಿ ಬಾಡಿಗೆ ಕಳಿಸಿದ್ದೆ ಅಂದರೆ ಆವಾಗ ಮಳೆ ಇರಲಿಲ್ಲ ಕೊಟ್ಟಿದ್ದೆ, ಇವಾಗ ಮಳೆ ಐತೆ, ಬಾಡಿಗೆನೇ ಇಲ್ಲ, ಮಾಲೇ ಸಿಗ್ತಾ ಇಲ್ಲ ಅಂತಾರೆ. ಇನ್ನೇನು ಕೋಲಾರಿಗಲ್ಲ, ಇದು ಕೇರಳಕ್ಕೆ ಹೋಗೋದು ಅಂತೇಳಿ ಸುಮ್ಮನೆ ಅದೇ ಘಾಟಿನೇ ನಿಲ್ಲಿಸ್ಬೇಕು ಅಂತೇಳಿ. ಏನು ಮಾಡಂಗಿಲ್ಲ, ಮಾರ್ಕೆಟ್ ಇಲ್ಲ ಏನಿಲ್ಲ, ಕಾಯೋದಕ್ಕಿನ್ನ ಹೋಗೋದು ಉತ್ತಮ. ಒಂದು 5,000 10,000 ಕಮ್ಮಿ ಉಳಿತಾವ ಅಷ್ಟೇ, ಏನು ಮಾಡಂಗಿಲ್ಲ, ಹೋಗ್ಬೇಕಷ್ಟೇ ಡೀಸೆಲ್ಗೆ. ಹಿಂಗೆ ಯೂಟರ್ನ್ ಮಾಡ್ಕೊಂಡು TCA ಬಂಕಿಗೆ ಹೋಗ್ಬೇಕು ಡೀಸೆಲ್ಗೆ. ನಮ್ಮ ಗಾಡಿಗೆ ಡೀಸೆಲ್ಲೇ ಇಲ್ಲ ನೋಡಿ, ಫುಲ್ ಹತ್ತ ಬಂದತ್ತೆ. ಇವಾಗ ಹೋದ್ರೆ ಎಷ್ಟು ಹಿಡಿತತ್ತ ಗೊತ್ತಿಲ್ಲ. ಅಲ್ಲಿ ಲೋಡ್ ಮಾಡಿದಾಗ ಫುಲ್ ಟ್ಯಾಂಕ್ ಮಾಡಿಸಿದ್ದೆ. 1150 ಕಿಲೋ, 155 ಕಿಲೋಮೀಟ್ರ್ ಆಗೈತೆ ಇಲ್ಲಿಗನ್ನ. ಫುಲ್ ಟ್ಯಾಂಕ್ ಖಾಲಿ ಆಗೈತೆ. ಇವಾಗ ಎಷ್ಟು ಹಿಡಿತತ್ತ ನೋಡೋಣ ಬನ್ನಿ. ಅಲ್ಲಿ ಬಂಕ್ ಹತ್ರ ಹೋಗಿ 1157 ಕಿಲೋಮೀಟ್ರಿಗೆ 383 ಲೀಟ್ರ್ ಡೀಸೆಲ್ ಹಿಡ್ದತ್ತೆ. ಕಮ್ಮಿ ಹಿಡಿಬೇಕಾಯ್ತು, 20 ಲೀಟ್ರು ಜಾಸ್ತಿ ಕುಡ್ದತ್ತೆ. ಯಾಕಂದ್ರೆ ಅಲ್ಲಿ ಹೊಡೆದು ಹೊಡೆದು ಘಾಟ್ ಸೆಕ್ಷನ್ನಾಗ ಮೈಲೇಜ್ ಡ್ರಾಪ್ ಆಗಿಬಿಟ್ಟಿತ್ತು. ಇವಾಗ ಒಂದು ಲೆಕ್ಕಕ್ಕೆ ಬಂದತ್ತೆ. ಇವಾಗಿನ್ನ ಹೋಗ್ಬೇಕಾದ್ರೆ ಎಷ್ಟು ಬರ್ತೈತೆ ನೋಡ್ಬೇಕು. ಝೀರೋ ಮಾಡ್ತಾ ಇದೀನಿ ನೋಡಿ.
ಇವಾಗ ಇಲ್ಲಿಂದಾನೆ ಝೀರೋ. ಫುಲ್ ಟ್ಯಾಂಕಿಗೆ ಕೋಲಾರಕ್ಕೆ ಹೋಗಲ್ಲ. ಇದು ಗೋಯಲ್ ಫ್ಯಾಕ್ಟ್ರಿ ಬುಟ್ಟಿಬೋರಿ ಇಂಡಸ್ಟ್ರಿಯಲ್ ಏರಿಯಾದಿಂದ ತುಂಬಿದ್ರೆ ಫುಲ್ ಟ್ಯಾಂಕಿಗೆ ಕೋಲಾರಿಗೆ ಹೋಗೋದು. ಇದು ಹೋಗೋದಿಲ್ಲ ಗುರು. ಅನಂತಪುರವರೆಗೂ ಡೀಸೆಲ್ ಕುಡಿಯಲ್ಲ. ಅನಂತಪುರಿಂದ ಚಿಕ್ಕಬಳ್ಳಾಪುರ, ಇದು ದೊಡ್ಡಬಳ್ಳಾಪುರಕ್ಕೆ ಹೋಗ್ತೀವಲ್ಲ, ಅಲ್ಲಿ ಡೀಸೆಲ್ ಕುಡಿಯೋದು. ಯಾಕಂದ್ರೆ ಬರೀ ಅಪ್ಪುಗಳು, ಅದಕ್ಕೆ ಅಲ್ಲಿ ಡೀಸೆಲ್ ಕುಡಿತತೆ. ಫುಲ್ ಟ್ಯಾಂಕಿಗೆ ಹೋಗೋದು, ಇದು ಫುಲ್ ಟ್ಯಾಂಕಿಗೆ ಹೋಗಲ್ಲ. ಇನ್ನೊಂದು 3-4 ಸಾವಿರ ತಗೊಂತತೆ. ಅಲ್ಲಿ ಹೋಗಿ ಯೂ ಟರ್ನ್ ಮಾಡ್ಕೊಂಡು ಮುಂದೆ ಬೈಪಾಸಲ್ಲಿ ಸಿಗೋಣ ಬನ್ನಿ, ಅಮರಾವತಿ ರೋಡಲ್ಲಿ ಹೋಗಿ. ನೋಡಿ ಫ್ರೆಂಡ್ಸ್, ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಇದು ಭೋಪಾಲ್ ಬೈಪಾಸ್ ಇದು. ನಾವು ಭೋಪಾಲ್ ಬೈಪಾಸ್ ಹೋಗಂಗಿಲ್ಲ. ಕಲ್ಮೇಶ್ವರ್ ಯಾವ್ದೋ ರೋಡೇ ಸರಿಯಿಲ್ಲ ಗುರು, ಎತ್ತೆತ್ತಾಗ್ತತೆ. CC ರೋಡೇ ಇಷ್ಟೇ, ಬರೀ ಎತ್ತೆತ್ತಾಗ್ತಿರ್ತತೆ. ವ್ಯೂ ಮಾತ್ರ ಸಖತ್ತಾಗಿದೆ ನೋಡಿ ರೋಡು. ಈ ಕಡೆ ನೋಡಿ, ಮತ್ತೆ ಲೋಡ್ ಮಾಡ್ಕೊಂಡು ಇಲ್ಲಿ ವಾಪಸ್ ಬರೋದು. ಹಳೆ ರೋಡಾಗ ಅಮರಾವತಿ ರೋಡ್ನಾಗ ಹೋಗ್ತಿದ್ದೆ. ಅಲ್ಲಿ ಗುರು 20 ಕಿಲೋಮೀಟರ್ ಹೋಗೋದಷ್ಟೇ. ನಾನು 20 ಕಿಲೋಮೀಟರ್ಗೆ ಎರಡು ಟೋಲ್ ಗೇಟ್ ಕಟ್ಕೊಂಡು ಹೋಗ್ಬೇಕು. ಎರಡು ಟೋಲ್ ಸೇರಿ 1000 ರೂಪಾಯಿ. ಹೋಗೋದು 1000, ಬರೋದು 1000, 2000 ಇಲ್ಲೇ ಹೋಗ್ತತೆ. ಅದಕ್ಕೆ ಈ ಬೈಪಾಸು ಓಪನ್ ಇರಲಿಲ್ಲ, ಓಪನ್ ಆಗೈತೆ ಇವಾಗ. ಮೊನ್ನೆ ಹೋದಾಗೂ ಹಿಂಗೆ ಹೋಗಿದ್ದು. ಇವಾಗ ಅದೇ ಫ್ಯಾಕ್ಟ್ರಿಗೆ ಹೋಗಿ ಲೋಡ್ ಮಾಡ್ಕೊಂಡ್ ಬರ್ತಿರೋದು. ಮೊನ್ನೆ ಲಾಸ್ಟ್ ಟೈಮ್ ಹೋದಾಗ ನಾನು ದರ್ಶ ಹೋಗಿದ್ವಿ. ಬೆಳಗಿನ ಜಾವದಾಗ ಲೋಡ್ ಮಾಡಿದ್ರು. ಇವಾಗ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೋ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು. ಫ್ಯಾಕ್ಟ್ರಿಗೆ ಹೋಗೋವರೆಗೂ ಏನು ಗೊತ್ತಾಗಲ್ಲ, ಫ್ಯಾಕ್ಟ್ರಿಗೆ ಹೋದ್ಮೇಲೆ ನೋಡೋದು. ಬನ್ನಿ, ಫ್ಯಾಕ್ಟ್ರಿ ಹತ್ರ ಹೋಗಿ. ಏನು ಫ್ಯಾಕ್ಟ್ರಿ ಹತ್ರ ಬಂದ್ವಿ, ಇನ್ನೊಂದು 12-13 ಕಿಲೋಮೀಟ್ರ್ ಐತೆ. ಬೈಪಾಸ್ನಾಗ ಬರೋದಕ್ಕೂ ಮೊದಲು ನಾನು ಕಾಯಿಲ್ ಲೋಡ್ ಹೋಗ್ತಿದ್ನಲ್ಲ, ಆ ರೋಡ್ನಾಗ ಬರೋಕ್ಕೂ 10 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅದು. ಆ ರೋಡ್ನಾಗೆ 35 ಕಿಲೋಮೀಟ್ರ್ ಗೂಗಲ್ನಾಗ ತೋರ್ಸೋದು, ಈ ರೋಡ್ನಾಗೆ 30 ಕಿಲೋಮೀಟ್ರ್ ಬಂದ್ರೂ ಇನ್ನ 12-13 ಕಿಲೋಮೀಟ್ರ್ ತೋರಿಸ್ತೈತೆ. ಒಂದು 5 ನಿಮಿಷ, ಒಂದು 10 ನಿಮಿಷ ಫ್ಯಾಕ್ಟ್ರಿಗೆ ಹೋಗ್ಬಿಡ್ತೇನೆ. RC xerox ಮಾಡ್ಕೊಡ್ಬೇಕಲ್ಲಿ. ಅಲ್ಲಿಂದ ಅಲ್ಲಿ DOC ಲೋಡಿಗೆ ಎಲ್ಲೇ ಹೋದ್ರು RC xerox ಮಾಡೇ ಕೊಡ್ಬೇಕು ಎಂಟ್ರಿ ಮಾಡ್ಸೋಕ್ಕೆ. ಏನಪ್ಪ ಅದು, ಟ್ರಾನ್ಸ್ಪೋರ್ಟ್ ಚೀಟಿ ಅಲ್ಲೇ ಇರುತ್ತೆ. ಹೋಗಿ RC xerox ಮಾಡಿಕೊಟ್ರೆ ಎಂಟ್ರಿ ಮಾಡ್ಕೊಂತಾರೆ, ಆಮೇಲೆ ಒಳಗೆ ಕರೀತಾರೆ. ನಾವು ಗ್ಯಾಸು, ನೀರಿನ ಕ್ಯಾನು ಎಲ್ಲ ಹೊರಗಿಟ್ಟೆ ಹೋಗ್ಬೇಕು. ಒಳಗೆ ಹೋಗ್ಬೇಕಂದ್ರೆ ಒಂದು ಬೆಂಕಿ ಪಟ್ಟಣ ತಗೊಂಡೋಗಂಗಿಲ್ಲ, ತಗೊಂಡೋಗಂಗಿಲ್ಲ ಗುರು ಆ ಫ್ಯಾಕ್ಟ್ರಿ ಒಳಗೆ. ಇವಾಗ ಎರಡರಾಗ ನಾನು ಒಂದು ಫೋನ್ ಒಳಗೆ ಬಚ್ಚಿಟ್ಟು ಒಂದು ಫೋನ್ ಕೊಟ್ಟು ಕಳಿಸ್ತೀನಿ. ಯಾಕಂದ್ರೆ ನಾಳೆ ಬೆಳಿಗ್ಗೆ ತನಕ ನಾವು ಒಳಗೆ ಬೇಜಾರು ಕಳಿಯೋಕ್ಕಾಗೋದಿಲ್ಲ. ಅದಕ್ಕೆ ಫೋನ್ ಇಲ್ಲ ಅಂದ್ರೇನೆ ಬೇಜಾರನ್ನೇ ಹೋಗಲ್ಲ, ಇದ್ರೆ ಬೇಜಾರು ಹೋಗ್ತತೆ. ನೋಡ, ಅಲ್ಲಿ ಫ್ಯಾಕ್ಟ್ರಿಗೆ ಹೋದ್ಮೇಲೆ ಫಸ್ಟು ಟ್ರಾನ್ಸ್ಪೋರ್ಟ್ ನನಗೆ ಫೋನ್ ಮಾಡೋಣ. ಬನ್ನಿ, ಫ್ಯಾಕ್ಟ್ರಿ ಹತ್ರ ಹೋಗೋಣ.
The next day.
ಗುರು, ಇವಾಗ ಲೋಡ್ ಆಗೋದು, ಲೋಡ್ ಮಾಡ್ಕೊಂಡ್ ಬಂದೆ ನೋಡಿ ಹೊರಗೆ. ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಒಳಗೆ ಹೋಗಿದ್ದು, ಒಂದೇ ಸಲ ಬೆಳಗ್ಗೆ 7 ಗಂಟೆಗೆ ಹೊರಗೆ ಬಂದ್ವಿ, 8 ಗಂಟೆ ಆಗತ್ತೆ.
ಅದು ರಾತ್ರೆಲ್ಲ ನಿದ್ದೆನೇ ಇಲ್ಲ. ಕರೆಕ್ಟಾಗಿ 1 ಗಂಟೆಗೆ ನಿದ್ದೆನೇ ಬರಲಿಲ್ಲ. ಅದು ಬಲವಂತಕ್ಕೆ ಮಕ್ಕಂಡಿದ್ದ ಗುರು 1 ಗಂಟೆಗೆ, ಅಲ್ಲ 11:30ಗೆ. 1 ಗಂಟೆಗೆ ಎಬ್ರಿಸಿ ಲೋಡಿಗೆ ಬಿಟ್ಟರು. 1 ಗಂಟೆಯಿಂದ ನಿದ್ದೆನೇ ಬರಲಿಲ್ಲ. ಮತ್ತು ಆಮೇಲೆ ಲೋಡ್ ಮಾಡಿಸಿ ಎಲ್ಲ ಕ್ಲೀನಾಗಿ ಹಗ್ಗ ಟಾರ್ಪಲ್ ಹಾಕ್ಸಿ ಮಕ್ಕಂಡೆ 5 ಗಂಟೆಗೆ. 6:30ಗೆ ಬಂದು ಪೇಪರ್ ಇಸ್ಕೊಂಬ ಅಂತ ಹೇಳ್ದ. ಪೇಪರ್ ಇಸ್ಕೊಂಡು ಕಾಟ ಮಾಡಿಸ್ಕೊಂಡು ಮೇನ್ ಗೇಟಿಗೆ ಬಂದ್ವಿ. ಹಂಗೆ ಬಿಲ್ ಕೊಟ್ಟ. ಬಿಲ್ ಇಸ್ಕೊಂಡು ಹೋಗ್ತಾ ಇರೋದೆ. ನಮ್ಮ ಜೊತೆಗೆ ಒಂದು ಮೇವತಿ ಗಾಡಿ ಐತೆ. ಅದು ಅನಂತಪುರ ಗಾಡಿ, ಡ್ರೈವರ್ಗಳು ಮೇವತಿಗಳು. ಅವರಿಗೆ ಇದು ಯಾವ್ದಪ್ಪ, ಹೈದ್ರಾಬಾದ್ಗೆ ಹೋಗೋ ರೋಡ್ ಗೊತ್ತಿಲ್ಲ ಅಂತೆ. ಅದಕ್ಕೆ ಬರ್ರಿ ಹೋಗೋಣ ಅಂತೇಳಿ ಇವಾಗ ಕರ್ಕೊಂಬಂದು ಹೋಗ್ತಾ ಇದ್ದೀನಿ. ಹಿಂದೆ ಬರ್ತೈತೆ. ಇವಾಗ ಟೀ ಕುಡಿಬೇಕು. ಅಲ್ಲಿ ಗೇಟ್ನಾಗ ಟೀ ಕುಡಿಯೋಣ ಅಂತೇಳಿ ಹೊಲ್ಟಿ ಗುರು, ಅಷ್ಟ್ರಾಗೆ ಬಿಲ್ ಕೊಡ್ತೀವಿ ಬಾ ಅಂತ ಕರೆದ. ಇಸ್ಕೊಂಬಂದೆ. ಇವಾಗ ಹೋಗಿ ಡಬಲ್ ರೋಡ್ ಬಂದೈತಿ, ಟೀ ಅಂಗಡಿ ಕಂಡೈತಿ, ನಿಲ್ಲಿಸ್ತಿರೋದೆ.
खत्म। Bye bye, tata, good bye, गया।